ಎಲ್ಲರಿಗೂ ನಮಸ್ಕಾರ. Navachethana education channel ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಕಲಿತಾ ಇರುವಂತಹ ಒಂದು ಮುಖ್ಯವಾದಂತಹ ಕಾನ್ಸೆಪ್ಟ್ ಅಂದರೆ ಕ್ರಿಯಾ ಸಂಶೋಧನೆ. ನಾನು ಈ ಒಂದು ವಿಷಯವನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಈ ಒಂದು ವಿಷಯದ ಕುರಿತಾಗಿ ನಮಗೆ ಪ್ರತಿಯೊಂದು ಬೋಧನಾಶಾಸ್ತ್ರದಲ್ಲಿ ಅಂದರೆ ಕನ್ನಡ, ಇಂಗ್ಲೀಷ್, ಅನಂತರ ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ಇ ವಿ ಎಸ್, ನೀವು ಯಾವುದೇ ಒಂದು ಬೋಧನಾಶಾಸ್ತ್ರ ತಗೊಳ್ಳಿ, ಅದರಲ್ಲಿ ಕ್ರಿಯಾ ಸಂಶೋಧನೆಯ ಮೇಲೆ ಪ್ರಶ್ನೆಯನ್ನು ಕೇಳಿರುವಂತಹ ಉದಾಹರಣೆಗಳು ಇದೆ. ನೀವು ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಿಮಗೆ ಅದರಲ್ಲಿ ಪ್ರಶ್ನೆಗಳು ಸಿಗುತ್ತೆ. ಕ್ರಿಯಾ ಸಂಶೋಧನೆ ಕುರಿತಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಒಂದು ಸೆಷನ್ನಲ್ಲಿ ನಾನು theory plus M C Q ಎರಡನ್ನೂ ಕೂಡ ಮಾಡಿದ್ದೀನಿ. ಮತ್ತು ನಮಗೆ ಕೇವಲ ಬೋಧನಾಶಾಸ್ತ್ರದಲ್ಲಿ ಮಾತ್ರ ಅಲ್ಲ, ನಮಗೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲೂ ಕೂಡ ಇವ ಇದರ ಕುರಿತಾಗಿ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇದೆ. ಓಕೆ, ಈಗ ನಾವು ವಿಷಯವನ್ನು ಕಲಿತಾ ಹೋಗೋಣ. ವಿಷಯವನ್ನು ಕಲಿಯೋದಕ್ಕೂ ಮೊದಲು ನಿಮಗೆ ತೀರಾ ಸರಳವಾದ ಒಂದು ಭಾಷೆಯಲ್ಲಿ, ತೀರಾ ಸರಳವಾದಂತಹ ಒಂದು ಉದಾಹರಣೆಯಲ್ಲಿ ಕ್ರಿಯಾ ಸಂಶೋಧನೆ ಅಂದರೆ ಏನು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ನೀಡ್ತೀನಿ. ಈಗ ಒಂದು ಉದಾಹರಣೆ, ಈಗ ನಮ್ಮಮ್ಮ ಒಂದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋಣ. ಅವರು ಟಿ ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾರೆ. ಆದರೆ ಆ ಚಿತ್ರಾನ್ನ ಮಾಡಲಿಕ್ಕೆ ಅವರಿಗೆ ಬೇಕಾಗಿರುವಂತಹ ಸಾಮಗ್ರಿಗಳಲ್ಲಿ ಒಂದು ಕಡಿಮೆ ಇರುತ್ತೆ. ಏನು ಟೊಮೆಟೊ ಹಣ್ಣು ಬೇಕಿರುತ್ತೆ ಅವರಿಗೆ, ಅದು ಕಡಿಮೆ ಇರುತ್ತೆ. ಆಗ ಅವರು ಆ ಅಡುಗೆ ಮಾಡೋದನ್ನು ಬಿಟ್ಟೇ ಬಿಡೋದಿಲ್ಲ, ಅದರ ಅದಕ್ಕೆ ಸರಿ ಹೊಂದುವಂತಹ ಇನ್ನೊಂದು ಸಾಮಗ್ರಿಯನ್ನು ಹುಡುಕ್ತಾರೆ. ಅಂದರೆ ಆ ಕ್ಷಣಕ್ಕೆ, ಆ ತಕ್ಷಣಕ್ಕೆ ಅವರು ಇನ್ನೊಂದು ಪರಿಹಾರವನ್ನು ಹುಡುಕೊಳ್ತಾರೆ. ಹೌದಾ? ಈಗ ಟೊಮೆಟೊ ಹಣ್ಣಿಲ್ಲ ಅಂದರೆ ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅನ್ನುವಂಥ ಒಂದು ಪರಿಹಾರವನ್ನು ಆ ತಕ್ಷಣಕ್ಕೆ ಸುಲಭವಾಗಿ, ಸರಳವಾಗಿ, ಯಾವುದೇ ಒಂದು ವೆಚ್ಚದಾಯಕವಿಲ್ಲದ ಒಂದು ಪರಿಹಾರವನ್ನು ಕಂಡುಕೊಳ್ತಾರೆ. ಇದನ್ನೇ ನಾವು ಏನಂತ ಹೇಳ್ತೀವಿ ಬೋಧನಾಶಾಸ್ತ್ರದಲ್ಲಿ? ಕ್ರಿಯಾ ಸಂಶೋಧನೆ ಅಂತ ಹೇಳೋದು. ಈಗ ನಾನು ಜಸ್ಟ್ ಒಂದು ಎಕ್ಸಾಂಪಲ್ ಕೊಟ್ಟೆ, ಒಬ್ಬ ತಾಯಿ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ತಾರೆ ಅಂತ. ಅದೇ ರೀತಿಯಾಗಿ ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳಿಗೆ ಪಾಠವನ್ನು ಮಾಡುವಾಗ ಮಕ್ಕಳು ಯಾವುದೇ ಒಂದು ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಅವರಿಗೆ ಅದನ್ನು ಸುಲಭವಾಗಿ, ಸರಳವಾಗಿ ಅರ್ಥ ಆಗೋ ರೀತಿಯಲ್ಲಿ ಯಾವ ರೀತಿ ನಾವು ಅದನ್ನು ಕಲಿಸ್ಬೋದು ಅನ್ನುವಂತಹ ಒಂದು ಕ್ರಿಯೆಯನ್ನು, ಒಂದು ಚಟುವಟಿಕೆಯನ್ನು ಕೈಗೊಳ್ತೀವಲ್ಲ, ಇದನ್ನೇ ಕ್ರಿಯಾ ಸಂಶೋಧನೆ ಅಂತ ಹೇಳೋದು. ಓಕೆ, ಈಗ ನಾವು ಕ್ರಿಯಾ ಸಂಶೋಧನೆಗೆ ಕೊಟ್ಟಿರುವಂತಹ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕ್ರಿಯಾ ಸಂಶೋಧನೆ ಅಂದರೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ನಾವು ಸಂಶೋಧನೆ ಅಂದರೆ ಏನು ಅಂತ ನೋಡಿಕೊಂಡು ಅನಂತರ ಕ್ರಿಯಾ ಸಂಶೋಧನೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಸಂಶೋಧನೆ ಎಂದರೆ ಏನು ಅಂತ ನಾನಿಲ್ಲಿ ಒಂದು ಟಿಪ್ಪಣಿಯನ್ನು ಬರೆದಿದ್ದೀನಿ. ಒಂದು ಸಮಸ್ಯೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದನ್ನು ಅಥವಾ ಸಮಸ್ಯೆಗೆ ಹೊಸ ಪರಿಹಾರ ಅಥವಾ ಅನುಭವದ ಆಧಾರದ ಮೇಲೆ ಉಪಾಯ ಕಂಡುಹಿಡಿಯೋದನ್ನು ನಾವು ಸಂಶೋಧನೆ ಅಂತ ಹೇಳುವಂಥದ್ದು. ಈಗ ಇದನ್ನೇ ನಾವು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಂಡು ಕ್ರಿಯಾ ಸಂಶೋಧನೆಯನ್ನು ಕಲಿತಾ ಹೋಗೋಣ.
ಈಗ ಕ್ರಿಯಾ ಸಂಶೋಧನೆ ಅಂದರೆ ಏನು ಅಂತ ನೋಡೋಣ. ಸಾಮಾನ್ಯ ಅರ್ಥದಲ್ಲಿ ಹೇಳೋದಾದರೆ, ವ್ಯಕ್ತಿಯೊಬ್ಬನು ತನ್ನ ಕಾರ್ಯಕ್ಷೇತ್ರದಲ್ಲಿ ಎದುರಾಗುವ ಸಮಸ್ಯೆಗಳಿಗೆ ತಾನೇ ತಕ್ಷಣ ಸರಳ ಸಂಶೋಧನೆ ಕೈಗೊಂಡು ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವುದರ ಜೊತೆಗೆ ಕಾರ್ಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕೈಗೊಳ್ಳುವ ವೈಜ್ಞಾನಿಕ ಕ್ರಮವೇ ಕ್ರಿಯಾ ಸಂಶೋಧನೆ. ಈಗ ಒಬ್ಬ ವ್ಯಕ್ತಿ ತಾನು ಕಾರ್ಯ ಮಾಡ್ತಾ ಇರುವಂತಹ ಒಂದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಉಂಟಾದಾಗ ಅದನ್ನು ಆ ತಕ್ಷಣಕ್ಕೆ ಸುಲಭವಾಗಿ ಸರಳವಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಳೋದನ್ನು ಕ್ರಿಯಾ ಸಂಶೋಧನೆ ಅಂತ ಹೇಳೋದು. ಇದನ್ನು ನಾವು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಅನ್ವಯಿಸ್ಕೊಳ್ತೀವಿ. ಇದು ಕೇವಲ ಕ್ರಿಯಾ ಸಂಶೋಧನೆ ಅನ್ನೋದು ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕ್ರಿಯಾ ಸಂಶೋಧನೆ ಅದರದ್ದೇ ಆದ ರೀತಿಯಲ್ಲಿ ನಡೀತಾನೆ ಇರುತ್ತೆ. ಈಗ ನಾವು ಟಿ ಇ ಟಿಗೆ ಈ ಒಂದು ಕಾನ್ಸೆಪ್ಟನ್ನು ಅಧ್ಯಯನ ಮಾಡಬೇಕಾಗಿರೋದ್ರಿಂದ ನಾವು ಶಿಕ್ಷಣಕ್ಕೆ ಆಧಾರವಾಗಿಟ್ಕೊಂಡು ಶಿಕ್ಷಕರ ಒಂದು ದೃಷ್ಟಿಯಲ್ಲಿ ಕ್ರಿಯಾ ಸಂಶೋಧನೆ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಕಲಿತಾ ಹೋಗಬೇಕಾಗತ್ತೆ. ಓಕೆ, ಈಗ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿದೆ. ಕ್ರಿಯಾ ಸಂಶೋಧನೆ ಅಂದರೆ ಏನು ಅಂದರೆ, ಈಗ ತಕ್ಷಣಕ್ಕೆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಚಟುವಟಿಕೆಯನ್ನು ನಾವು ಕ್ರಿಯಾ ಸಂಶೋಧನೆ ಅಂತ ಹೇಳುವಂಥದ್ದು. ಓಕೆ, ಈ ಕ್ರಿಯಾ ಸಂಶೋಧನೆಯನ್ನು ಕಂಡುಹಿಡಿದವ್ರು ಯಾರು, ಇದರ ಪ್ರತಿಪಾದಕರು ಯಾರು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇದರ ಕುರಿತಾಗಿ ಒಂದು ಅಂಕದ ಪ್ರಶ್ನೆಯನ್ನು ಕೇಳ್ತಾರೆ. ಕ್ರಿಯಾ ಸಂಶೋಧನೆಯ ಪ್ರತಿಪಾದಕರು Stephen M Corey, Kurt Lewin. ಇಲ್ಲಿ ಎರಡು ಹೆಸರನ್ನು ನಾನು ಬರೆದಿದ್ದೀನಿ. ಯಾಕೆ ಈ ಎರಡು ಹೆಸರನ್ನು ಬರೆದಿದ್ದೀನಿ ಅಂತ ಅಂದರೆ, ನಾನು ಓದ್ತಾ ಇರುವಂತಹ ಪುಸ್ತಕ ಅನ್ಸೂಯಾ ವಿ ಪರಗಿ ಪುಸ್ತಕ, ಅದರಲ್ಲಿ ಸ್ಟೀಫನ್ ಎಂ ಕೋರೆ ಅನ್ನೋದನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಕ್ರಿಯಾ ಸಂಶೋಧನೆಯ ಪ್ರತಿಪಾದಕರು ಸ್ಟೀಫನ್ ಎಂ ಕೋರೆ ಅಂತ. ಆದರೆ ಆ ಒಂದು ಪುಸ್ತಕವನ್ನು ಬಿಟ್ಟು ನಾನು ಬೇರೆ ಬೇರೆ ಪುಸ್ತಕಗಳಲ್ಲಿ ನೋಡಿದಾಗ ಮತ್ತು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗಲೂ ಕೂಡ ಅದಕ್ಕೆ ಉತ್ತರ ಕ್ರಿಯಾ ಸಂಶೋಧನೆಯ ಪ್ರತಿಪಾದಕ ಕರ್ಟ್ ಲೆವಿನ್ ಅಂತಲೇ ಬರುತ್ತೆ. ಇನ್ನು ಇಂಗ್ಲೀಷಲ್ಲಿ ನಾವು ಸರ್ಚ್ ಕೊಟ್ಟಾಗ who is the founder of action research ಅಂತ ಸರ್ಚ್ ಮಾಡಿದಾಗಲೂ ಕೂಡ ಕರ್ಟ್ ಲೆವಿನ್ ಅನ್ನೋದೇ ಉತ್ತರವಾಗಿ ಬರುತ್ತೆ. ಹಲವಾರು ಕಡೆ ನಮಗೆ ಕರ್ಟ್ ಲೆವಿನ್ ಅನ್ನೋದನ್ನೇ ಉತ್ತರವಾಗಿ ಕೊಟ್ಟಿದ್ದಾರೆ. ಅನ್ಸೂಯಾ ವಿ ಪರಗಿ ಪುಸ್ತಕದಲ್ಲಿ ಮಾತ್ರ ಸ್ಟೀಫನ್ ಎಂ ಕೋರೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಕೆ, ನಾನು ಓದಿರುವಂತಹ ಮಾಹಿತಿಯನ್ನು ಇದೇ ಒಂದು ಸೆಷನ್ನಲ್ಲಿ ಕಡೆಯಲ್ಲಿ ನಾನು ಅದನ್ನು ಪ್ರೂಫನ್ನು ಹಾಕಿದ್ದೀನಿ, ನೀವು ಅದನ್ನು ನೋಡಿದರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಓಕೆ, ಒಂದು ವೇಳೆ ಪರೀಕ್ಷೆಯಲ್ಲಿ ನಿಮಗೆ ಇದೇ ಪ್ರಶ್ನೆಯನ್ನು ಕೇಳಿದರು ಅಂತ ಅಂದಾಗ ಆಪ್ಷನಲ್ಲಿ ನೈಂಟಿ ಪರ್ಸೆಂಟ್ ಕರ್ಟ್ ಲೆವಿನ್ ಅನ್ನುವಂತಹ ಉತ್ತರ ಇದ್ದೇ ಇರುತ್ತೆ, ಅದನ್ನು ಆಯ್ಕೆ ಮಾಡಿ. ಒಂದು ವೇಳೆ ಕರ್ಟ್ ಲೆವಿನ್ ಬದಲಾಗಿ ಸ್ಟೀಫನ್ ಎಂ ಕೋರೆ ಅನ್ನುವಂತಹ ಆಪ್ಷನ್ ಇದ್ದರೆ ನೀವು ಸ್ಟೀಫನ್ ಎಂ ಕೋರೆಯನ್ನು ಆಯ್ಕೆ ಮಾಡ್ಬೋದು, ಯಾಕಂದರೆ ಅದಕ್ಕೆ ನಮಗೆ ಪ್ರೂಫ್ ಸಿಗುತ್ತೆ. ಅನ್ಸೂಯಾ ವಿ ಪರಗಿ ಪುಸ್ತಕದಲ್ಲಿ ಪ್ರೂಫ್ ಇದೆ, ಅದನ್ನು ನಾನು ಕಡೆಯಲ್ಲಿ ಹಾಕಿದ್ದೀನಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿದ್ರೆ ನೀವು ಅದನ್ನು ನೋಡಿ ತಿಳ್ಕೊಳ್ಬೋದು. ಈಗ ನೆಕ್ಸ್ಟು ಜೆ ಡಬ್ಲ್ಯೂ ಬೆಸ್ಟ್ ಇವರು ಕೂಡ ಕ್ರಿಯಾ ಸಂಶೋಧನೆಯ ಕುರಿತಾಗಿ ಒಂದು ವ್ಯಾಖ್ಯೆಯನ್ನು ಹೇಳಿದ್ದಾರೆ. ಅದೇನು ಅಂದರೆ, ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಹಿಡಿಯುವ ಕ್ರಿಯೆಯಾಗಿದೆ. ಇಲ್ಲಿ ಯಾವುದೇ ಶಾಶ್ವತ ಸಿದ್ಧಾಂತಗಳನ್ನು ರೂಪಿಸುವುದಿಲ್ಲ. ವ್ಯಕ್ತಿಯ ಕಾರ್ಯಪ್ರಕ್ರಿಯೆಯಲ್ಲಿ ಆಗಿಂದಾಗೆ ಸಂಭವಿಸುವ ನಿಜವಾದ ಸಮಸ್ಯೆಗಳನ್ನೇ ಇಲ್ಲಿ ಕೈಗೆತ್ತಿಕೊಳ್ಳಲಾಗುತ್ತದೆ. ಅಂದರೆ ಇಲ್ಲಿ ಒಂದು ಸಮಸ್ಯೆಗೆ ತಕ್ಷಣ ಪರಿಹಾರವನ್ನು ಕಂಡುಕೊಳ್ಳಲಾಗುತ್ತೆ ಮತ್ತು ಇದಕ್ಕೆ ದೀರ್ಘಾವಧಿಯ ಸಮಯವನ್ನು ತಗೊಳ್ಳೋದಿಲ್ಲ.
ಆ ತಕ್ಷಣಕ್ಕೆ ಪರಿಹಾರ ಕಂಡುಕೊಳ್ಳುವಂತಹ ಒಂದು ಕ್ರಿಯೆಯಾಗಿದೆ ಅಂತ ತಮ್ಮ ವ್ಯಾಖ್ಯೆಯಲ್ಲಿ ಹೇಳಿದ್ದಾರೆ. ಓಕೆ, ಈಗ ನಾವು ನೆಕ್ಸ್ಟ್ ಕಲಿಬೇಕಾಗಿರುವಂಥದ್ದು ಕ್ರಿಯಾ ಸಂಶೋಧನೆಯ ಸ್ವರೂಪ. ಓಕೆ, ಕ್ರಿಯಾ ಸಂಶೋಧನೆಯ ಸ್ವರೂಪ ಅಂದರೆ ಈಗ ಕ್ರಿಯಾ ಸಂಶೋಧನೆಯಲ್ಲಿ ಯಾವೆಲ್ಲ ಅಂಶಗಳು ಅಡಕವಾಗಿರುತ್ತೆ, ಅದರ ಗುಣಲಕ್ಷಣಗಳು ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಪಾಯಿಂಟು, ಸಣ್ಣ ಸಮಸ್ಯೆಗೆ ತಕ್ಷಣ ಪರಿಹಾರ ಕಂಡುಕೊಳ್ಳುವಂತಹ ವಿಧಾನವಾಗಿದೆ. ಅಂದರೆ ಕ್ರಿಯಾ ಸಂಶೋಧನೆ ಅಂದರೆ ಒಂದು ಸಣ್ಣ ಸಣ್ಣ ಸಮಸ್ಯೆ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಉಂಟಾಗುವಂತಹ ಸಮಸ್ಯೆಗಳಿಗೆ ಆ ತಕ್ಷಣ ಪರಿಹಾರವನ್ನು ಕಂಡುಕೊಳ್ಳುವುದು ಇದರ ಒಂದು ಸ್ವರೂಪವಾಗಿದೆ. ಇನ್ನು ಎರಡನೇದು, ಆರ್ಥಿಕವಾಗಿ ಮಿತವ್ಯಯದಿಂದ ಕೂಡಿದೆ. ಈಗ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಾದ್ರೆ ನಾವಲ್ಲಿ ಹೆಚ್ಚಿನ ಹಣವನ್ನು ವ್ಯಯ ಮಾಡಬೇಕು ಅಂತ ಇಲ್ಲ, ಆ ತಕ್ಷಣಕ್ಕೆ ಏನು ಸುಲಭವಾಗಿ ಸರಳವಾಗಿ ಕಡಿಮೆ ವೆಚ್ಚದಲ್ಲಿ ಪರಿಹಾರವನ್ನು ನಾವು ಕಂಡುಕೊಳ್ತೀವೋ ಅದು ಕೂಡ ಇದರ ಒಂದು ಸ್ವರೂಪ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು, ಪ್ರಾಮಾಣಿಕ ಪ್ರಯತ್ನದಿಂದ ಪರಿಣಿತರ ಮಾರ್ಗದರ್ಶನದ ಮೂಲಕ ಈ ಸಂಶೋಧನೆ ಮಾಡಬಹುದು. ಇದಕ್ಕೆ ವಿಶೇಷ ತರಬೇತಿ ಅವಶ್ಯಕತೆ ಇಲ್ಲ. ಅಂದರೆ ಈ ಕ್ರಿಯಾ ಸಂಶೋಧನೆಯನ್ನು ಕೈಗೊಳ್ಳೋದಕ್ಕೆ ಯಾವುದೇ ಒಂದು ತರಬೇತಿಯ ಅವಶ್ಯಕತೆ ಇಲ್ಲ. ನಮಗಿಂತಲೂ ಒಬ್ಬ ಹಿರಿಯರು ಅಥವಾ ಈಗ ನಾವು ಒಂದು ಸ್ಕೂಲಲ್ಲಿ ಕ್ಲಾ ಪಾಠ ಮಾಡ್ತೀವಿ ಅಂದರೆ ಅಲ್ಲಿ ಇರುವಂತಹ ಹಿರಿಯ ಶಿಕ್ಷಕರನ್ನು ಕೇಳಿಕೊಂಡು ನಾವು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು. ಇನ್ನು ನೆಕ್ಸ್ಟು, ಇದರಲ್ಲಿ ಮಾದರಿಯನ್ನು ಅನುಕರಣೆ ಮಾಡೋದಿಲ್ಲ. ಅಂದರೆ ಈಗ ಯಾವುದೇ ನಮ್ಮ ನಮ್ಮ ಸಮಸ್ಯೆಗೆ ಇನ್ನೊಬ್ಬರು ಯಾವುದೇ ಒಂದು ರೀತಿಯ ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅಂದರೆ ನಾವು ಅದನ್ನೇ ಮಾದರಿಯಾಗಿ ಇಟ್ಕೊಳ್ಬೇಕು ಅಂತಿಲ್ಲ, ನಮ್ಮದೇ ಸ್ವಂತಿಕೆಯಲ್ಲಿ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತ. ಇನ್ನು ನೆಕ್ಸ್ಟು, ಸಂಶೋಧನೆಯು ಸಮಸ್ಯೆಯ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿದೆ. ಈಗ ನಾವು ಯಾವುದೇ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ತಿದ್ದೀವಿ ಅಂದರೆ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾವು ಸಂಶೋಧನೆಯನ್ನು ಮಾಡುವಂಥದ್ದು ಈ ಕ್ರಿಯಾ ಸಂಶೋಧನೆಯ ಸ್ವರೂಪ ಅಂತ ಹೇಳ್ತೀವಿ. ಇನ್ನು ಅಭ್ಯಾಸ ಮತ್ತು ಚಟುವಟಿಕೆಯ ಮೂಲಕ ಸಂಶೋಧನೆಯನ್ನು ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಇಲ್ಲಿ ಕ್ರಿಯಾ ಸಂಶೋಧನೆ ಅಂದರೆ ಅಲ್ಲಿ ಅಭ್ಯಾ ಕ್ರಿಯೆ ಅನ್ನೋದೇ ಇದೆ ಹೆಸರಲ್ಲಿ. ಅಲ್ಲಿ ಕ್ರಿಯೆ ಅಂದರೆ ಅಭ್ಯಾಸ ಇರುತ್ತೆ, ಚಟುವಟಿಕೆ ಇರುತ್ತೆ, ಇದೆಲ್ಲವೂ ಕೂಡ ಇದರ ಒಂದು ಸ್ವರೂಪ ಅಂತ ಹೇಳ್ಬೋದು. ಓಕೆ, ಸೊ ಇದಿಷ್ಟು ಕ್ರಿಯಾ ಸಂಶೋಧನೆಯ ಸ್ವರೂಪ ಆಗಿದೆ. ಈಗ ನೆಕ್ಸ್ಟ್ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕ್ರಿಯಾ ಸಂಶೋಧನೆಯ ಪ್ರಾಮುಖ್ಯತೆ. ಈಗ ಕ್ರಿಯಾ ಸಂಶೋಧನೆಯನ್ನು ನಾವು ಮಾಡ್ತಾ ಹೋಗೋದ್ರಿಂದ ಅದರಿಂದ ಯಾವೆಲ್ಲ ಉಪಯೋಗಗಳಾಗತ್ತೆ, ಯಾವೆಲ್ಲ ಸುಧಾರಣೆಗಳಾಗತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ. ಮೊದಲನೇದಾಗಿ ಕೆಲಸದ ಗುಣಮಟ್ಟ ಸುಧಾರಣೆಯಾಗುವುದು. ಈಗ ನಾವು ಯಾವುದೇ ಒಂದು ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂದಾಗ ಅಲ್ಲಿ ಹಲವಾರು ತೊಡಕುಗಳು, ಸಮಸ್ಯೆಗಳು ಉಂಟಾಗತ್ತೆ. ಆ ಎಲ್ಲ ಸಮಸ್ಯೆಗಳಿಗೂ ನಾವು ಪರಿಹಾರವನ್ನು ಕಂಡುಕೊಂಡು ಯಶಸ್ವಿ ಆಗ್ತಾ ಹೋದರೆ ನಾವು ಮಾಡ್ತಾ ಇರುವಂತಹ ಒಂದು ಕೆಲಸದಲ್ಲಿ, ಕಾರ್ಯದಲ್ಲಿ ಉತ್ತಮ ಗುಣಮಟ್ಟದ ಕಾರ್ಯವನ್ನು ನಾವು ಮಾಡ್ಬೋದು. ಹಾಗಾಗಿ ಕೆಲಸದ ಗುಣಮಟ್ಟ ಸುಧಾರಣೆ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಎರಡನೇ ಪಾಯಿಂಟು, ಕ್ರಿಯಾ ಸಂಶೋಧನೆಯಿಂದ ವ್ಯಕ್ತಿ ವ್ಯಕ್ತಿ ವೃತ್ತಿಯ ಸಾಮರ್ಥ್ಯ ಹಾಗೂ ಪರಿಣಿತಿ ಪರಿಣಿತ ಉತ್ತಮಗೊಳ್ಳುವುದು. ಅಂದರೆ ನಾವು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸನ್ನು ಇದ್ರ ಮೂಲಕ ಪಡ್ಕೊಳ್ಬೋದು ಅಂತ ಹೇಳ್ಬೋದು. ಪಾಯಿಂಟು, ನಿರ್ದಿಷ್ಟ ಕಾರ್ಯಗಳಿಗೆ ಸಂಶೋಧನೆ ಅನ್ವಯ ಮಾಡಲು ಸಹಾಯಕ. ಈಗ ನಾವು ಒಂದು ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂದರೆ ಸಮಸ್ಯೆಗಳು ಎದುರಾದಾಗ ತಕ್ಷಣ ಪರಿಹಾರವನ್ನು ಕಂಡುಕೊಂಡು ಕ್ರಿಯಾ ಸಂಶೋಧನೆಯನ್ನು ಮಾಡ್ಕೊಂಡಿರ್ತೀವಿ. ಮುಂದೊಂದು ದಿನ ಅದೇ ರೀತಿಯ ಒಂದು ಸಮಸ್ಯೆ ಬಂದಾಗ ಈಗ ನಾವು ಆಲ್ರೆಡಿ ಕಂಡುಕೊಂಡಂತಹ ಒಂದು ಕ್ರಿಯಾ ಸಂಶೋಧನೆಯ ಪರಿಹಾರ ಏನಿರುತ್ತಲ್ಲ, ಅಂದರೆ ಅದರ ಒಂದು ಫಲಿತಾಂಶ ಏನಿರುತ್ತಲ್ಲ, ಅದನ್ನೇ ನಾವು ಮುಂದಿನ ಒಂದು ಸಮಸ್ಯೆಗೆ ಅಥವಾ ಚಟುವಟಿಕೆಗೆ ನಾವು ಅನ್ವಯ ಮಾಡಿಕೊಳ್ಳಿಕ್ಕೆ ಈ ಕ್ರಿಯಾ ಸಂಶೋಧನೆ ಹೆಲ್ಪ್ ಮಾಡುತ್ತೆ ಅನ್ನೋದು ಕೂಡ ಒಂದು ಅಂಶ ಆಗುತ್ತೆ. ಇನ್ನು ನೆಕ್ಸ್ಟು ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸುವುದು ಅಂತ ಇದೆ. ಈಗ ನಾವು ಮಕ್ಕಳಿಗೆ ಪಾಠವನ್ನು ಮಾಡುವಾಗ ಅವರಿಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಉಂಟಾಗುತ್ತೆ. ಈಗ ಉದಾಹರಣೆಗೆ ಐದನೇ ತರಗತಿಯನ್ನು ನೋಡೋಣ. ಐದನೇ ತರಗತಿಯ ಒಂದು ಕ್ಲಾಸ್ ರೂಮಲ್ಲಿ ನಲವತ್ತು ವಿದ್ಯಾರ್ಥಿಗಳು ಇರ್ತಾರೆ. ಅದರಲ್ಲಿ ಹತ್ತು ವಿದ್ಯಾರ್ಥಿಗಳಿಗೆ ನಾವು ಭೂಪಟದಲ್ಲಿರುವಂತಹ ಒಂದು ಸ್ಥಳವನ್ನು ಗುರುತಿಸ್ಲಿಕ್ಕೆ ಹೇಳಿದಾಗ ಆ ಹತ್ತು ವಿದ್ಯಾರ್ಥಿಗಳು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ ಅಂದರೆ ನಾವು ಆ ತಕ್ಷಣಕ್ಕೆ ಅವರಿಗೆ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಬೇಕು, ಅವರಿಗೆ ಸುಲಭವಾಗಿ ಯಾವ ರೀತಿ ಸ್ಥಳವನ್ನು ಗುರುತಿಸೋದು ಹೇಳ್ಕೊಡ್ಬೇಕು ಅನ್ನುವಂಥ ಒಂದು ಚಟುವಟಿಕೆಯನ್ನು ಕೈಗೊಳ್ತೀವಿ. ಇದನ್ನು ಕ್ರಿಯಾ ಸಂಶೋಧನೆ ಅಂತ ಹೇಳ್ತೀವಿ, ಹೌದಾ? ಈ ರೀತಿಯಾಗಿ ನಾವು ಆ್ಯಕ್ಟಿವ್ ಆಗಿ ಮಕ್ಕಳಿಗೆ ಕಲಿಸೋದನ್ನು ಕಲಿಸೋದನ್ನು ನಾವು ಕಲ್ತ್ಕೊಳ್ತಾ ಹೋದಂಗೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಾಗ್ತಾ ಹೋಗುತ್ತೆ. ಮಕ್ಕಳು ಕೂಡ ಸುಲಭವಾಗಿ ಕಲ್ತ್ಕೊಳ್ತಾರೆ ಮತ್ತು ಟೀಚರ್ಸಿಗೂ ಕೂಡ ಎಕ್ಸ್ಪೀರಿಯನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇವೆರಡರಿಂದ ಏನಾಗುತ್ತೆ, ಶೈಕ್ಷಣಿಕ ಗುಣಮಟ್ಟ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಓಕೆ, ಸೊ ಇದಿಷ್ಟು ಕ್ರಿಯಾ ಸಂಶೋಧನೆಯ ಪ್ರಾಮುಖ್ಯತೆಯಾಗಿದೆ. ನಮಗೆ ಕ್ರಿಯಾ ಸಂಶೋಧನೆಯಲ್ಲಿ ಪ್ರಶ್ನೆಗಳನ್ನು ಯಾವ ರೀತಿ ಕೇಳ್ತಾರೆ ಅಂದರೆ ಉದಾಹರಣೆಗಳನ್ನು ಕೊಟ್ಟು ನಮಗೆ ಪ್ರಶ್ನೆಯನ್ನು ಕೇಳುವಂಥದ್ದು. ಇದು ಈ ಸೆಷನನ್ನು ನೀವು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಪ್ರಶ್ನೆ ಯಾವ ರೀತಿ ಕೇಳಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸೊ ಈಗ ಮುಂದಿನ ಅಂಶವನ್ನು ನೋಡೋಣ. ಕ್ರಿಯಾ ಸಂಶೋಧನೆಯ ಹಂತಗಳು ಯಾವುದು ಅನ್ನೋದನ್ನು ನೋಡಬೇಕು. ಅದ್ರ ಮೇಲೆ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ಈಗ ನೆಕ್ಸ್ಟು ಕ್ರಿಯಾ ಕ್ರಿಯಾ ಸಂಶೋಧನೆಯ ಹಂತಗಳನ್ನು ನೋಡ್ತಾ ಹೋಗೋಣ. ಹಂತಗಳಲ್ಲಿ ಮೊದಲನೇದು ಸಮಸ್ಯೆಯ ಕ್ಷೇತ್ರ ಗುರುತಿಸುವುದು, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು ಮೊದಲನೇ ಹಂತ. ಈಗ ನಮಗೆ ಸಮಸ್ಯೆ ಯಾವುದು ಅನ್ನೋದು ನಿರ್ದಿಷ್ಟವಾಗಿ ಗೊತ್ತಿರಬೇಕಾಗತ್ತೆ. ಅದನ್ನು ನಾವು ಗುರುತಿಸೋದು ಕ್ರಿಯಾ ಸಂಶೋಧನೆಯ ಮೊದಲ ಹಂತವಾಗಿದೆ. ಓಕೆ, ಇನ್ನು ಎರಡನೇದು, ಈಗ ಸಮಸ್ಯೆಯನ್ನು ಗುರುತಿಸ್ಕೊಂಡಿದ್ದೀವಿ, ನಿರ್ದಿಷ್ಟವಾಗಿ ಇದೇ ಸಮಸ್ಯೆ ಅಂತ ಗೊತ್ತಾಗಿದೆ ಅಂದಮೇಲೆ ಆ ಸಮಸ್ಯೆಗಳು ಉಂಟಾಗಲಿಕ್ಕೆ ಸಂಭವನೀಯ ಕಾರಣಗಳು ಏನು ಅನ್ನೋದನ್ನು ನಾವು ವಿಶ್ಲೇಷಣೆ ಮಾಡಬೇಕಾಗತ್ತೆ. ಇದು ಎರಡನೇ ಹಂತ. ಎರಡನೇ ಹಂತ ಯಾವುದಾಗುತ್ತೆ? ಸಮಸ್ಯೆಯ ವಿಶ್ಲೇಷಣೆ. ಮೊದಲು ಸಮಸ್ಯೆಯನ್ನು ಗುರುತಿಸುವುದು, ಅನಂತರ ಆ ಸಮಸ್ಯೆಗೆ ಕಾರಣಗಳೇನು, ಯಾಕೆ ಸಮಸ್ಯೆ ಉಂಟಾಗ್ತಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡ್ತೀವಲ್ಲ, ಇದು ಎರಡನೇ ಹಂತ. ಇನ್ನು ಮೂರನೇದು ಉದ್ದೇಶಗಳನ್ನು ನಿರೂಪಿಸುವುದು. ಈ ಸಮಸ್ಯೆಗೆ ನಾವು ಯಾಕೆ ಪರಿಹಾರವನ್ನು ಕಂಡುಕೊಳ್ಬೇಕು, ಪರಿಹಾರವನ್ನು ಕಂಡುಕೊಳ್ಳೋದ್ರಿಂದ ಏನಾಗುತ್ತೆ, ಈ ಎಲ್ಲ ಉದ್ದೇಶಗಳನ್ನು ನಾವು ನಿರೂಪಣೆ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಅದಾದ ಮೇಲೆ ಬರೋದು ಕ್ರಿಯಾ ಆಧಾರ ಕಲ್ಪನೆ ರಚನೆ. ಸೊ ಈಗ ಸಮಸ್ಯೆ ಏನು ಅಂತ ಗೊತ್ತಾಯಿತು, ಅದಕ್ಕೆ ಕಾರಣ ಏನು ಅಂತ ಗೊತ್ತಾಯಿತು, ಅದಕ್ಕೆ ಪರಿಹಾರವನ್ನು ಯಾಕೆ ಕಂಡುಕೊಳ್ಬೇಕು ಅನ್ನುವಂತಹ ಉದ್ದೇಶ ಗೊತ್ತಾದ ಮೇಲೆ ನಾವು ಮಾಡಬೇಕಾಗಿರುವಂತಹ ಮುಖ್ಯವಾದ ಕಾರ್ಯ ಏನು ಅಂದರೆ ಕ್ರಿಯಾ ಆಧಾರ ಕಲ್ಪನೆ ರಚನೆ. ಕ್ರಿಯಾ ಸಂಶೋಧನೆಯ ಒಂದು ಪ್ರಮುಖವಾದಂತಹ ಹಂತ. ನಮಗೆ ಇದ್ರ ಮೇಲೆ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಕ್ರಿಯಾ ಸಂಶೋಧಕನ ಕಣ್ಣು ಅಂತ ನಾವು ಯಾವುದನ್ನು ಕರಿತೀವಿ ಅಂದರೆ ಕ್ರಿಯಾ ಪ್ರಾಕಲ್ಪನೆಯನ್ನು ನಾವು ಕ್ರಿಯಾ ಸಂಶೋಧಕನ ಕಣ್ಣು ಅಂತ ಹೇಳ್ತೀವಿ. ಇದನ್ನೇ ಕ್ರಿಯಾ ಆಧಾರ ಕಲ್ಪನೆ ರಚನೆ ಅಂತ ಹೇಳುವಂಥದ್ದು. ಇಲ್ಲಿ ಏನಾಗುತ್ತೆ, ಈಗ ಸಮಸ್ಯೆ ಏನು ಅಂತ ಗೊತ್ತಾದ್ಮೇಲೆ ನಾವು ಯಾವೆಲ್ಲ ಹಂತಗಳಲ್ಲಿ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಕೊಳ್ಬೇಕು ಮತ್ತು ಅದನ್ನು ಯಾವ ರೀತಿ ನಾವು ಪ್ರಸ್ತುತಪಡಿಸಬೇಕು, ಅದನ್ನ ಯಾವ ರೀತಿ ಪ್ರಸ್ತುತಪಡಿಸೋದ್ರ ಮೂಲಕ ಪರಿಹಾರವನ್ನು ಕಂಡುಕೊಳ್ಬೇಕು, ಪ್ರತಿಯೊಂದು ಕೂಡ ಈ ಕ್ರಿಯಾ ಆಧಾರ ಪ್ರ ಕಲ್ಪನೆ ರಚನೆ ಅನ್ನುವಂತಹ ಒಂದು ಹಂತದಲ್ಲಿ ನಡೆಯುವಂಥದ್ದು. ಅಂದರೆ ಸಂಪೂರ್ಣವಾದ ಒಂದು ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ತಯಾರಿಯನ್ನು ಮಾಡಿಕೊಂಡು ಅದಕ್ಕೆ ತಕ್ಕಂಗೆ ಒಂದು ಯೋಜನೆಯನ್ನು ರೂಪಿಸಬೇಕಾಗತ್ತೆ. ಅದು ನೆಕ್ಸ್ಟ್ ಬರುವಂತಹ ಒಂದು ಹಂತ, ಕ್ರಿಯಾ ಯೋಜನೆ ತಯಾರಿಸುವುದು. ಕ್ರಿಯಾ ಪ್ರಾಕಲ್ಪನೆಯನ್ನು ಆಧಾರವಾಗಿಟ್ಕೊಂಡು ಒಂದು ಕ್ರಿಯಾ ಯೋಜನೆಯನ್ನು ತಯಾರಿ ಮಾಡಬೇಕು. ಆ ಯೋಜನೆಗೆ ಅನುಸಾರವಾಗಿ ನೆಕ್ಸ್ಟ್ ಹಂತದಲ್ಲಿ ನಾವು ಅದನ್ನು ಅನುಷ್ಠಾನ ಮಾಡಬೇಕಾಗತ್ತೆ. ಆರನೇ ಹಂತ ಇಲ್ಲಿ ಬರೆದಿದ್ದೀನಿ, ಇಲ್ಲಿ ಜಾಗ ಆಗಲಿಲ್ಲ, ನಾನು ಅದನ್ನು ಬಿಟ್ಟುಬಿಟ್ಟಿದ್ದೆ. ಹಾಗಾಗಿ ಕ್ರಿಯಾ ಯೋಜನೆಯ ಅನುಷ್ಠಾನ ಆರನೇ ಹಂತ ಆಗುತ್ತೆ. ಅದನ್ನು ಅನುಷ್ಠಾನ ಮಾಡಬೇಕಾಗತ್ತೆ. ಅನಂತರ ಅನುಷ್ಠಾನ ಮಾಡಿದ್ಮೇಲೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾ ಇದೆ ಅನ್ನೋದರ ಒಂದು ಡಾಟಾ ಅನಾಲಿಸಿಸ್ ಅಂತ ಹೇಳ್ತೀವಿ, ದತ್ತಾಂಶಗಳ ವಿಶ್ಲೇಷಣೆಯನ್ನು ಮಾಡಬೇಕು. ಅನಂತರ ಅದಕ್ಕೆ ಸಂಬಂಧಪಟ್ಟಂತೆ ತೀರ್ಮಾನವನ್ನು ರೂಪಿಸಬೇಕು. ಈಗ ನಾವು ಕಂಡುಕೊಂಡಂತಹ ಪರಿಹಾರ ಎಷ್ಟರ ಮಟ್ಟಿಗೆ ಅದು ಅನ್ವಯ ಆಗಿದೆ, ಎಷ್ಟರ ಮಟ್ಟಿಗೆ ಪರಿಹಾರ ಆಗಿದೆ ಅನ್ನುವಂಥ ಒಂದು ತೀರ್ಮಾನವನ್ನು ರೂಪಿಸೋದು. ಲಾಸ್ಟಲ್ಲಿ ಇದರ ಕುರಿತಾಗಿ ನಾವು ವರದಿಯನ್ನು ಮಾಡೋದು. ಲಾಸ್ಟ್ ಹಂತ ಸಂಶೋಧನಾ ವರದಿ ಮಾಡೋದು. ಪ್ರಶ್ನೆಯನ್ನು ಕೇಳ್ಬೋದು, ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಯಾವುದು ಅಂತ ಕೇಳಿದರೆ ಸಮಸ್ಯೆಯನ್ನು ಗುರುತಿಸೋದು ಅನ್ನೋದು ಮೊದಲ ಹಂತ ಆದರೆ, ಇನ್ನು ಕೊನೆಯ ಹಂತ ಸಂಶೋಧನೆಯನ್ನು ವರದಿ ಮಾಡೋದು ಕೊನೆಯ ಹಂತ ಆಗುತ್ತೆ. ಇನ್ನೊಂದು ಪ್ರಶ್ನೆ ಇದರಲ್ಲಿ ಕೇಳೋದು ಅಂದರೆ ಕ್ರಿಯಾ ಸಂಶೋಧಕನ ಕಣ್ಣು ಯಾವುದು ಅಂತಲೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ. ಕ್ರಿಯಾ ಸಂಶೋಧಕನ ಕಣ್ಣು ಕ್ರಿಯಾ ಪ್ರಾಕಲ್ಪನೆ ಆಗುತ್ತೆ. ಓಕೆ, ಸೊ ಇದಿಷ್ಟು ಕ್ರಿಯಾ ಸಂಶೋಧನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ಈಗ ನಾವು ಕ್ರಿಯಾ ಸಂಶೋಧನೆ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಅದರ ಪ್ರತಿಪಾದಕರನ್ನು ತಿಳ್ಕೊಂಡ್ವಿ, ಅದರ ಸ್ವರೂಪ, ಅದರ ಪ್ರಾಮುಖ್ಯತೆ ಮತ್ತು ಅದರಲ್ಲಿ ನಾವು ಕೈಗೊಳ್ಳಬೇಕಾದಂತಹ ಹಂತಗಳು ಯಾವುದು ಅನ್ನೋದನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ಈಗ ಇದರ ಕುರಿತಾಗಿ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿದ್ರು, ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಮೊದಲನೇ ಪ್ರಶ್ನೆ ಏನು ಅನ್ನೋದನ್ನು ನೋಡೋಣ. ಇಲ್ಲಿ ನೋಡಿ, ಒಂದನೇದು, ತರಗತಿಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬೇಕಾದಂತಹ ಸಂಶೋಧನೆಯನ್ನು ನಾವೇನಂತ ಕರಿತೀವಿ ಅಂತ ಕೇಳಲಾಗಿದೆ. ಆಪ್ಷನ್ನು ಶೈಕ್ಷಣಿಕ ಸಂಶೋಧನೆ, ಪ್ರಾಯೋಗಿಕ ಸಂಶೋಧನೆ, ಕ್ರಿಯಾ ಸಂಶೋಧನೆ, ವೈಜ್ಞಾನಿಕ ಸಂಶೋಧನೆ. ಈಗ ನೀವು ನಿಮಗೆ ಈ ಮೇಲಿನ ಎಲ್ಲ ಮಾಹಿತಿಯನ್ನು ನೋಡ್ಕೊಂಡ್ಮೇಲೆ ಇದಕ್ಕೆ ಸುಲಭವಾಗಿ ಉತ್ತರವನ್ನು ನೀವು ಆಯ್ಕೆ ಮಾಡ್ತೀರಾ. ಸೊ ಸರಿಯಾದಂಥ ಉತ್ತರ ಏನಾಗುತ್ತೆ? ಕ್ರಿಯಾ ಸಂಶೋಧನೆ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಅಂದರೆ ಒಬ್ಬ ಶಿಕ್ಷಕ ತಕ್ಷಣಕ್ಕೆ ಒಂದು ಸಮಸ್ಯೆಯನ್ನು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಸಂಶೋಧನೆ ಕ್ರಿಯಾ ಸಂಶೋಧನೆ ಆಗಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ, ಐದನೇ ತರಗತಿಯ ಹತ್ತು ವಿದ್ಯಾರ್ಥಿಗಳು ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸುವುದರಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಅಲ್ಲಿ ಸೂಕ್ತವಾದ ಪರಿಹಾರ ಕ್ರಮ ಏನು? ಆಪ್ಷನ್ನು ಮರುಬೋಧನೆ, ಪರಿಹಾರ ಬೋಧನೆ, ಪೂರಕ ಬೋಧನೆ, ಕ್ರಿಯಾ ಸಂಶೋಧನೆ. ಈಗ ಒಂದು ತರಗತಿ ಅಂದಾಗ ನಲವತ್ತು ವಿದ್ಯಾರ್ಥಿಗಳು ಇರುವಂಥದ್ದು ಒಂದು ನಿಯಮ. ಅದರಲ್ಲಿ ಆ ನಲವತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳು ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸಿಗೆ ಭೂಪಟದಲ್ಲಿ ದಿಕ್ಕುಗಳನ್ನು ಗುರುತಿಸಲಿಕ್ಕೆ ಕಷ್ಟ ಆಗ್ತಿದೆ ಅಥವಾ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ ಅಂದರೆ ನಾವಿಲ್ಲಿ ಅವರಿಗೆ ಮರುಬೋಧನೆ ಅಥವಾ ಪರಿಹಾರ ಬೋಧನೆ ಅಥವಾ ಪೂರಕ ಬೋಧನೆ ಮೂಲಕ ನಾವು ಅದನ್ನು ಕಲಿಸ್ಕೊಟ್ರೆ ಅವರು ಸೂಕ್ತವಾಗಿ ಕಲಿಯೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಮಸ್ಯೆಯನ್ನು ಗುರುತಿಸಿ ಅವರು ಯಾಕೆ ಅದನ್ನು ಗುರುತಿಸಲಿಕ್ಕೆ ಕಷ್ಟಪಡ್ತಿದ್ದಾರೆ ಅನ್ನೋದನ್ನು ನೋಡಿಕೊಂಡು ಸೂಕ್ತವಾದಂತಹ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕಾಗತ್ತೆ. ಅಂದರೆ ಕ್ರಿಯಾ ಸಂಶೋಧನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಸರಿಯಾದಂತಹ ಉತ್ತರ ಯಾವುದಾಗತ್ತೆ? ಕ್ರಿಯಾ ಸಂಶೋಧನೆ ಅನ್ನೋದು ಉತ್ತರ. ನನಗೂ ಕೂಡ ಇದರಲ್ಲಿ ಒಂದು ಗೊಂದಲ ಇತ್ತು, ಕ್ರಿಯಾ ಸಂಶೋಧನೆ ಅಂದರೆ ಏನು ಅಂತ ಓದೋಕ್ಕೂ ಮೊದಲು ಈ ಪ್ರಶ್ನೆ ನನಗೂ ಕೂಡ ಗೊಂದಲ ಆಗಿತ್ತು. ಪರಿಹಾರ ಬೋಧನೆ ಯಾಕಾಗಲ್ಲ ಅಂತ ನಾನು ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡಾಗ ನಾನು ಕಂಡುಕೊಂಡಂತಹ ಉತ್ತರ ಏನು ಅಂದರೆ, ಈಗ ನಲವತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳು ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸಿಗೆ ಅದು ಗೊತ್ತಾಗ್ತಾ ಇಲ್ಲ ಅಂದರೆ ನಾವು ಪರಿಹಾರ ಬೋಧನೆ ಕೇವಲ ಒಂದು ಎರಡು ಸ್ಟೂಡೆಂಟ್ಸಿಗೆ ಗೊತ್ತಾಗಿಲ್ಲ ಅಂದರೆ ನಾವು ಪರಿಹಾರ ಬೋಧನೆ ಮೂಲಕ ಹೇಳ್ಕೊಡ್ಬೋದು. ಬಟ್ ಆದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸಿಗೆ ಅದು ಗೊತ್ತಾಗ್ತಾ ಇಲ್ಲ ಅಂದರೆ ನಾವು ಕ್ರಿಯಾ ಸಂಶೋಧನೆಯನ್ನು ಕೈಗೊಂಡ್ರೆ ಒಂದು ಯಶಸ್ವಿಯಾದಂತಹ ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನೋದು ಸೂಕ್ತವಾದಂತಹ ಉತ್ತರ ಆಗುತ್ತೆ ಅನ್ನೋದು ನನಗೆ ಓದಿ ತಿಳ್ಕೊಂಡ್ಮೇಲೆ ಗೊತ್ತಾಗಿರುವಂತಹ ಮಾಹಿತಿ. ಓಕೆ, ಸೊ ಪರಿಹಾರ ಬೋಧನೆ ಯಾಕಾಗಲ್ಲ ಅನ್ನೋದು ಕೂಡ ಗೊತ್ತಾಯ್ತಲ್ವಾ? ಇಲ್ಲಿ ಸರಿಯಾದ ಉತ್ತರ ಕ್ರಿಯಾ ಸಂಶೋಧನೆ ಆಗುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, ಎಂಟನೇ ತರಗತಿಯ ಮೂವತ್ತು ವಿದ್ಯಾರ್ಥಿಗಳಲ್ಲಿ ಹತ್ತು ವಿದ್ಯಾರ್ಥಿಗಳು ಕಾಗುಣಿತ ದೋಷಗಳನ್ನು ಮಾಡುತ್ತಾರೆ. ಈ ಸಂದರ್ಭದಲ್ಲಿ ಭಾಷಾ ಶಿಕ್ಷಕ ವಹಿಸಬೇಕಾದಂತಹ ಕ್ರಮ ಏನು ಅಂತ ಕೇಳಲಾಗಿದೆ. ಆಪ್ಷನ್ನು ಪೋಷಕರಿಗೆ ಮಾಹಿತಿ ನೀಡುವುದು, ಹೆಚ್ಚು ಮನೆಕೆಲಸ ನೀಡುವುದು, ಓದಿನ ಅಭ್ಯಾಸಗಳನ್ನು ನೀಡುವುದು, ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು ಅಂತ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಏನಾಗುತ್ತೆ? ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು ಅನ್ನೋದು ಉತ್ತರ ಆಗುತ್ತೆ. ಓಕೆ, ನಾವೀಗ ಎರಡನೇ ಪ್ರಶ್ನೆಯಲ್ಲಿ ನೋಡಿದ್ವಲ್ಲ, ಅದೇ ರೀತಿ ಸಿಮಿಲರ್ ಆಗಿರುವಂಥ ಪ್ರಶ್ನೆ ಇದು. ಈ ರೀತಿಯಾಗಿ ನಮಗೆ ಉದಾಹರಣೆಗಳನ್ನು ಕೊಟ್ಟು ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವುದನ್ನು ಕ್ರಿಯಾ ಸಂಶೋಧಕನ ಕಣ್ಣು ಎಂದು ಕರೆಯುತ್ತಾರೆ? ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ಎರಡು ಬಾರಿ ನಮಗೆ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮುಂದಿನ ಸರ್ತಿ ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಆಪ್ಷನ್ನು ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ನಿರ್ದಿಷ್ಟಗೊಳಿಸಿದ ಸಮಸ್ಯೆ, ಕಾರ್ಯಯೋಜನೆ, ಕ್ರಿಯಾ ಪ್ರಾಕಲ್ಪನೆ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗುತ್ತೆ? ಕ್ರಿಯಾ ಪ್ರಾಕಲ್ಪನೆ. ನಾಲ್ಕನೇ ಆಪ್ಷನ್ನು ಕ್ರಿಯಾ ಪ್ರಾಕಲ್ಪನೆ ಅನ್ನೋದು ಸರಿಯಾದಂತಹ ಉತ್ತರ. ಇಲ್ಲಿ ಕ್ರಿಯಾ ಪ್ರಾಕಲ್ಪನೆ ಅಂತ ಕೊಡ್ಬೋದು ಅಥವಾ ಕ್ರಿಯಾ ಆಧಾರ ಕಲ್ಪನೆ ರಚನೆ ಅಂತಲೂ ಕೂಡ ಬುಕ್ಕಲ್ಲಿರೋ ರೀತಿಯೇ ಕೊಡ್ಬೋದು. ಸೊ ಎರಡನ್ನು ನೋಡಿಕೊಂಡು ನೀವು ಉತ್ತರವನ್ನು ಹಾಕಬೇಕಾಗತ್ತೆ. ಕ್ರಿಯಾ ಸಂಶೋಧಕನ ಕಣ್ಣು ಅಂದರೆ ಕ್ರಿಯಾ ಪ್ರಾಕಲ್ಪನೆ. ಓಕೆ, ಇದು ಕ್ರಿಯಾ ಕ್ರಿಯಾ ಸಂಶೋಧನೆಯ ಹಂತಗಳಲ್ಲಿ ಒಂದು ಪ್ರಮುಖವಾದಂತಹ ಹಂತ. ಹಾಗಾಗಿ ಇದನ್ನು ನಾವು ಕ್ರಿಯಾ ಸಂಶೋಧಕನ ಕಣ್ಣು ಅಂತ ಹೇಳುವಂಥದ್ದು. ಈಗ ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಕ್ರಿಯಾ ಸಂಶೋಧಕನನ್ನು ಕ್ರಿಯಾ ಯೋಜನೆಗೆ ನಿರ್ದೇಶಿಸುತ್ತದೆ? ಆಪ್ಷನ್ನು ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು, ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ಪೂರ್ವ ಪರೀಕ್ಷಾ ದತ್ತ ಪರೀಕ್ಷಾ ದತ್ತದ ವಿಶ್ಲೇಷಣೆ, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು ಅಂತ ಕೊಟ್ಟಿದ್ದಾರೆ. ಈ ನಾಲ್ಕು ಕೂಡ ಕ್ರಿಯಾ ಸಂಶೋಧನೆಯ ಹಂತಗಳು. ಇಲ್ಲಿ ಕ್ರಿಯಾ ಪ್ರಾಕಲ್ಪನೆಯನ್ನು ರೂಪಿಸುವುದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಇದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಹಂತ. ಮತ್ತು ಈ ಹಂತದಲ್ಲಿ ಕ್ರಿಯಾ ಸಂಶೋಧಕ ಯಾವ ರೀತಿಯ ಒಂದು ಕಾರ್ಯವನ್ನು ಮಾಡಬೇಕು, ಯಾವ ರೀತಿ ಯೋಜನೆಯನ್ನು ಹಾಕ್ಕೊಳ್ಬೇಕು ಅಂತ ಮುಂಚೆನೇ ಎಲ್ಲನೂ ಪ್ಲ್ಯಾನ್ ಮಾಡಿರ್ತಾನೆ. ಹಾಗಾಗಿ ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು ಸರಿಯಾದಂತಹ ಉತ್ತರ ಆಗುತ್ತೆ. ಓಕೆ, ಸೊ ಇದಿಷ್ಟು ನಮಗೆ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಮತ್ತು ನಮಗೆ ಮುಂದಿನ ಬಾರಿ ಕೂಡ ಇದೇ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನಾನು ಈ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಮತ್ತೊಂದು ಪ್ರಶ್ನೆಯನ್ನು ನಮಗೆ ಯಾವ ರೀತಿ ಕೇಳ್ಬೋದು ಅಂದರೆ, ಕ್ರಿಯಾ ಸಂಶೋಧನೆಯ ಪ್ರತಿಪಾದಕರು ಯಾರು ಅಂತ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಪ್ರೂಫನ್ನು ನಾನಿಲ್ಲಿ ಹಾಕಿದ್ದೀನಿ, ಈಗ ನೋಡೋಣ. ಕ್ರಿಯಾ ಸಂಶೋಧನೆಯ ಪ್ರತಿಪಾದಕ ಸ್ಟೀಫನ್ ಎಂ ಕೋರೆ ಅಂತ ಕೊಟ್ಟಿದ್ದಾರೆ. ಇದು ಯಾವ ಪುಸ್ತಕದಲ್ಲಿರುವಂತಹ ಮಾಹಿತಿ ಅಂದರೆ ಅನ್ಸೂಯ ಪರಗಿ ಪುಸ್ತಕದಲ್ಲಿರುವಂತಹ ಮಾಹಿತಿಯಾಗಿದೆ. ಓಕೆ, ಇಲ್ಲಿ ಸ್ಪಷ್ಟವಾಗಿ ಕೊಡಲಾಗಿದೆ ಕ್ರಿಯಾ ಸಂಶೋಧನೆಯ ಪ್ರತಿಪಾದಕ ಸ್ಟೀಫನ್ ಎಂ ಕೋರೆ ಅಂತ. ಓಕೆ, ಅನಂತರ ನಮಗೆ ಈಗ ಬೇರೆ ಬೇರೆ ಒಂದು ಪುಸ್ತಕದಲ್ಲಿ ನೋಡಿದಾಗ, ಅನಂತರ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ who is the founder of action research ಅಂತ ನೋಡಿದಾಗ ನಮಗೆ ಕರ್ಟ್ ಲೆವಿನ್ ಅನ್ನುವಂತಹ ಉತ್ತರ ಬರುತ್ತೆ. ಆದ್ದರಿಂದ ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈಗ ನನ್ನ ಹತ್ರ ಮೆಟೀರಿಯಲ್ ಒಂದಿತ್ತು, ಅದರಲ್ಲಿ ಕೂಡ ಕರ್ಟ್ ಲೆವಿನ್ ಅನ್ನೋದನ್ನೇ ಕೊಟ್ಟಿದ್ದಾರೆ. ಕ್ರಿಯಾ ಸಂಶೋಧನೆಯ ಜನಕ ಎಂದು ಪರಿಗಣಿಸಲಾಗುತ್ತಿರುವ ಕರ್ಟ್ ಲೆವಿನ್ ಎಂಬಾತ ಕ್ರಿಯಾ ಸಂಶೋಧನೆಯ ಪ್ರ ಪರಿಕಲ್ಪನೆಯನ್ನು ಮೊಟ್ಟ ಮೊದಲು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನೀಡಿದ್ದಾರೆ ಅಂತ ಕೊಡಲಾಗಿದೆ. ಸೊ ಕರ್ಟ್ ಲೆವಿನ್ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಕರ್ಟ್ ಲೆವಿನ್ ಅನ್ನೋದನ್ನು ಬೇರೆ ಬೇರೆ ಪುಸ್ತಕಗಳಲ್ಲೂ ಕೂಡ ಕೊಟ್ಟಿದ್ದಾರೆ, ಮತ್ತು ಗೂಗಲಲ್ಲಿ ಕೂಡ ಕರ್ಟ್ ಲೆವಿನ್ ಅಂತಲೇ ಇದೆ. ಸೊ ಸ್ಪಷ್ಟವಾದ ಉತ್ತರ ನನ್ನ ಪ್ರಕಾರ ಕರ್ಟ್ ಲೆವಿನು. ಆದರೆ ಒಂದೇ ಒಂದು ಪುಸ್ತಕದಲ್ಲಿ, ಅನ್ಸೂಯ ಪರಗಿ ಪುಸ್ತಕದಲ್ಲಿ ಮಾತ್ರ ಸ್ಟೀಫನ್ ಎಂ ಕೋರೆ ಅಂತ ಕೊಟ್ಟಿದ್ದಾರೆ. ಸೊ ಇದು ನನಗೆ ಗೊತ್ತಿರುವಂತಹ ಮಾಹಿತಿ. ನಿಮಗೂ ನಿಮಗೂ ಕೂಡ ಇದನ್ನು ತಿಳಿಸ್ತಿದ್ದೀನಿ. ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡು, ಆಪ್ಷನ್ ನೋಡಿಕೊಂಡು ಉತ್ತರವನ್ನು ಹಾಕಬೇಕಾಗತ್ತೆ. ಓಕೆ, ಸೊ ಇದಿಷ್ಟು ಕ್ರಿಯಾ ಸಂಶೋಧನೆಯ ಕುರಿತಾಗಿ ಇರುವಂತಹ ಮಾಹಿತಿ. ನಿಮ್ಮ ಪರೀಕ್ಷೆಗೆ ತುಂಬಾ ಉಪಯುಕ್ತವಾಗಿರುವಂತಹ ಒಂದು ಕಾನ್ಸೆಪ್ಟ್ ಇದು. ಪ್ರತಿಯೊಂದು ಬೋಧನಾಶಾಸ್ತ್ರದಲ್ಲೂ ಕೇಳ್ತಾರೆ, ಶೈಕ್ಷಣಿಕ ಮನೋವಿಜ್ಞಾನದಲ್ಲೂ ಕೇಳುವಂತಹ ಒಂದು ಕಾನ್ಸೆಪ್ಟ್ ಇದು. ಓಕೆ, ಸೊ ಇದು ನಿಮಗೆ ನಿಮ್ಮ ಒಂದು ತಯಾರಿಗೆ ಉಪಯುಕ್ತ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸ್ತೀನಿ. Thank you all.